ರಾಜ್ಯದಲ್ಲಿ ಅಧಿಕಾರ ಹಂಚಿಕೆ ಕೂಗು ಕೇಳಿ ಬರ್ತಾ ಇದ್ದು, ಸಿಎಂ ಸಿದ್ದರಾಮಯ್ಯ ಮಾತ್ರ ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನದಿಂದ ಕೆಳಕ್ಕೆ ಇಳಿಯೋದಿಲ್ಲ ಅಂತ ಹೇಳುತ್ತಲೇ ಇದ್ದಾರೆ. ಇದರ ನಡುವೆಯೇ D C M D K Shivakumar C M ಆಗ್ಲಿದ್ದಾರೆ ಅಂತ ಹುಲಿಗೆಮ್ಮ ದೇವಿಯ ಜೋಗತಿ BylammaBalamanna ಭವಿಷ್ಯ ನುಡಿದಿದ್ದಾರೆ. ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಂತ Gadaga ದ ರಾಚೋಟೇಶ್ವರ ನಗರದ ನಿವಾಸಿ ಹುಲಿಗೆಮ್ಮ ದೇವಿಯ ಜೋಗತಿ BylammaBalamanna ಭವಿಷ್ಯ ನುಡಿದಿದ್ದು, ಈ ಭವಿಷ್ಯ ಈಗ ರಾಜಕೀಯದಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ಡಿಕೆ ಶಿವಕುಮಾರ್ ಅವರೇ ಚಿಂತೆ ಬೇಡ, ಮುಂದಿನ ಎರಡ್ಮೂರು ತಿಂಗಳ ಒಳಗೆ ನಿಮ್ಮದೇ ನಾಯಕತ್ವ ಸ್ಥಿರವಾಗಲಿದೆ, ಸಿಎಂ ಸ್ಥಾನವು ನಿಮ್ಮದೇ ಆಗಲಿದೆ. ಆದರೆ ಮುಂದಿನ ರಾಜಕೀಯಕ್ಕೆ ಹೆಜ್ಜೆ ಇಡುವಾಗ ಹುಲಿಗೆಮ್ಮ ದೇವಿಯನ್ನ ನೆನೆಸ್ಕೊಂಡೇ ನಡಿಬೇಕು ಎಂಬ ಸಲಹೆ ನೀಡಿದ್ರು. ಹುಲಿಗೆಮ್ಮ ದೇವಿಯ ನೆನೆಸಿಕೊಂಡು ಮುಂದಿನ ಹೆಜ್ಜೆ ಇಟ್ಟರೆ ಎಲ್ಲವೂ ಅಂದುಕೊಂಡಂತೆಯೇ ಆಗುತ್ತೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಂತೋಷದಿಂದಲೇ ಸಿಎಂ ಸ್ಥಾನವನ್ನ ಬಿಟ್ಟುಕೊಡ್ತಾರೆ ಅಂತ ಹುಲಿಗೆಮ್ಮ ದೇವಿಯ ಜೋಗತಿ ಭವಿಷ್ಯ ನುಡಿದಿದ್ದಾರೆ. ಹುಲಿಗೆಮ್ಮ ಭವಿಷ್ಯ ಎಂದಿಗೂ ಸುಳ್ಳಾಗೋದಿಲ್ಲ. ಹೀಗಾಗಿ ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ.